ಎನ್ ಚಲುವರಾಯಸ್ವಾಮಿ ಹಿತೈಷಿಗಳ ಬಳಗದ ವತಿಯಿಂದ ಸಚಿನ್ ಚೆಲುವರಾಯಸ್ವಾಮಿ ಹುಟ್ಟುಹಬ್ಬ ಆಚರಣೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ರವರ ಸುಪುತ್ರ ಸಚಿನ್ ಚೆಲುವರಾಯಸ್ವಾಮಿ ರವರ ಹುಟ್ಟುಹಬ್ಬದ ಪ್ರಯುಕ್ತ ಎನ್ ಚಲುವರಾಯಸ್ವಾಮಿ ಹಿತೈಷಿಗಳ ಬಳಗದ ವತಿಯಿಂದ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಡಿಯಲ್ಲಿ ಬಾಣಂತಿಯರಿಗೆ ಹಾಗೂ ರೋಗಿಗಳಿಗೆ ಬೆಳಗಿನ ಉಪಹಾರ ವಿತರಿಸಲಾಯಿತು ಈ ಸಂದರ್ಭದಲ್ಲಿ ಸ್ವಾಮಿ ಹಿತೈಷಿಗಳ ಬಳಗದ ಜಿಲ್ಲಾಧ್ಯಕ್ಷರಾದ ನವೀನ್ ಕುಮಾರ್ ಜಿಬಿ ಅಭಿ ವೆಂಕಟೇಶ್ ಹರ್ಷವರ್ಧನ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು ಮಂಡ್ಯ ಜಿಲ್ಲೆಯ ಕೃಷಿ ಸಚಿವರಾದ ಹಾಗೂ ಉಸ್ತುವಾರಿ ಸಚಿವರಾದ ಅವರ ಸುಪುತ್ರರಾದ ಚಲನಚಿತ್ರ ನಟರಾದ ಸಚಿನ್ ಚೆಲೋರಸ್ವಾಮಿಯವರ ಹುಟ್ಟೂಪದ ಪ್ರಯುಕ್ತ ಇಂದು ನಮ್ಮ ಮಮತೆ ಮಾಡುವ ಸಹಯೋಗದಲ್ಲಿ ಆ ಹಾಗೂ ಉಪಹಾರ ಲಘು ಉಪಹಾರವನ್ನು ಹುಟ್ಟುಹಬ್ಬದ ಪ್ರಯುಕ್ತ ಪಡಿಸಲಾಯಿತು ಅವ್ರಿಗೆ ಹೆಚ್ಚಿನ ಚಲನಚಿತ್ರದಲ್ಲಿ ಹೆಚ್ಚಿನ ಶಕ್ತಿ ಕೊಟ್ಟು ದೇವರು ಆಯುಷ್ ಆರೋಗ್ಯ ಕೊಟ್ಟು ಅವ್ರಿಗೆ ಚಲನಚಿತ್ರದಲ್ಲಿ ಒಳ್ಳೆ ನಾಯಕ ನಟಾಗಿ ಮುಂದಿನ ಭವಿಷ್ಯ ರೂಪಲಿ ಅಂತ ನಾವೆಲ್ಲ ಚೆಲ್ಲರಸಿಗಳ ಬಳಗದಿಂದ ಶುಭ ಕೊಡ್ತಾಯಿದ್ದೇವೆ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಎನ್ ಚೆಲ್ಲರ ಸ್ವಾಮ್ಯರ ಸುಪುತ್ರರಾದಂಥ ಸಚೀನ್ ಅವರು ಅವರೇ ಈ ದಿನ ಹುಟ್ಟುಹಬ್ಬ ಆಚರಣೆ ಇದೆ ಅದಕ್ಕೋಸ್ಕರ ಇಲ್ಲಿ ಅಭಿಮಾನಿಗಳು ನಾವೆಲ್ಲ ಸೇರಿ ಜಿಲ್ಲಾ ಆಸ್ಪತ್ರೆ ಕಚೇರಿ ಆವರಣದಲ್ಲಿ ಮಾಡ್ತಾ ಇದ್ದೀವಿ ಅವ್ರಿಗೆ ದೇವರು ಹೆಚ್ಚಿನ ಶಕ್ತಿ ಕೊಟ್ಟು ಆಯಸ್ಸು ಆರೋಗ್ಯ ಕೊಟ್ಟು ಮುಂದೆ ಒಂದು ಒಳ್ಳೆಯ ಇದರಲ್ಲಿ ಬರಲಿ ಅಂತ ಹೇಳಿ ನಾವೆಲ್ಲ ಆರೈಸ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ